ಮಂತ್ರವಾದಿಯ ಪೂಜೆ ಭಂಗ ಮಾಡಿದ ಚೇತನ್ ಬಂದ ಕೂಡಲೇ ಕೌಸಲ್ಯ ಆತ್ಮ ಬಲ ಪಡೆದುಕೊಂಡಿತು. ಚಂದ್ರಶೇಖರ್ಗೆ ತನ್ನ ಸಾವು ಖಚಿತವೆಂದು ತಿಳಿಯಿತು. ಚೇತನ್ ಬಂದು ಅಗಸ್ತ್ಯ, ಹರ್ಷವರ್ಧನ್ ಹಾಗೂ ಆನಂದನ ಕೈಗೆ ಕಟ್ಟಿದ್ದ ಕಟ್ಟನ್ನು ಬಿಚ್ಚಿದನು. ಕೌಸಲ್ಯ ಆತ್ಮ ಗಹಗಹಿಸಿ ನಗುತ್ತಾ ಚಂದ್ರಶೇಖರ್ ಬಳಿ ಬರುತ್ತಿತ್ತು. ಚಂದ್ರಶೇಖರ್ಗೆ ಏನು ಮಾಡಬೇಕು ಎಂದು ತಿಳಿಯದಾಯಿತು. ಕೌಸಲ್ಯ, ಬೇಡ ಕೌಸಲ್ಯ, ನಾನು ನಿನ್ನ ಗಂಡ ಅಲ್ವಾ, ನನ್ನ ಸಾಯಿಸಬೇಡ ಕೌಸಲ್ಯ. ನಾನು ಅಂದರೆ ನಿನಗೆ ತುಂಬ ಇಷ್ಟ ಅಲ್ವಾ, ನಾನು ದೇವರ ಥರ ನೋಡ್ತಿದ್ದೆ ಅಲ್ವಾ, ದೇವರನ್ನ ಯಾರಾದರೂ ಸಾಯಿಸ್ತಾರಾ? ನನಗೆ ಗೊತ್ತು ನೀನು ನನ್ನ ಸಾಯಿಸಲ್ಲ ಅಂತ ಎಂದು ಕೌಸಲ್ಯ ಆತ್ಮದ ಮುಂದೆ ತನ್ನ ನಾಟಕವನ್ನು ಪ್ರದರ್ಶಿಸಿದನು ಚಂದ್ರಶೇಖರ್. ಛೀ ಪಾಪಿ, ಗಂಡ ಹೆಂಡತಿಯನ್ನು ಸಂಬಂಧ ನಿನಗೆ ಈಗ ಗೊತ್ತಾಯ್ತಾ? ನನ್ನನ್ನು ಸಾಯಿಸೋಕೆ ಹೇಳಿದಾಗ ಇಲ್ಲದೆ ಇರೋ ಸಂಬಂಧ ಇವಾಗ ಯಾಕೆ? ನಿಜ, ನಾನು ನಿನ್ನನ್ನು ದೇವರ ರೀತಿಯೇ ಇಟ್ಟಿದ್ದೆ, ಆದರೆ ನೀನು ಆ ಗೌರವವನ್ನು ಉಳಿಸಿಕೊಳ್ಳಿಲ್ಲ. ನಿನ್ನಂತಹ ಪಾಪಿಗೆ ಸಾವೇ ಸರಿಯಾದ ಶಿಕ್ಷೆ. ಅನ್ಯಾಯವಾಗಿ ಒಂದು ಹುಡುಗಿಯ ಜೀವನವನ್ನು ಹಾಳು ಮಾಡೋದಲ್ಲೋ, ಆ ದೇವರು ನಿನ್ನನ್ನು ಕ್ಷಮಿಸೋದಿಲ್ಲ, ನಾನು ಕೂಡ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಎಂದಿತು ಕೌಸಲ್ಯ ಆತ್ಮ. ಚಂದ್ರಶೇಖರ್, ಈಗಲಾದರೂ ನೀನು ಮಾಡಿದ ತಪ್ಪನ್ನ ಒಪ್ಕೋ. ಕಾನೂನಿನಲ್ಲಿ ಎಲ್ಲದಕ್ಕೂ ಶಿಕ್ಷೆ ಇದೆ, ಅದು ಕಡಿಮೆ ಆಗೋ ಥರ ನಾನು ಮಾಡ್ತೀನಿ. ಸುಮ್ಮನೆ ನಿನ್ನ ಜೀವಕ್ಕೆ ಆಪತ್ತನ್ಕೋಬೇಡ. ಹೇಳು, ಸೀತಾಗೆ ಏನ್ ಮಾಡಿದೆ? ಅವಳು ಬದುಕಿದ್ದಾಳಾ ಸತ್ತಿದ್ದಾಳಾ? ಹಾಗೆ ಬೆಂಗಳೂರಲ್ಲಿ ನಡೆಯುತ್ತಿರೋ ಮಕ್ಕಳ ದಂಧೆ ಬಗ್ಗೆ ಹೇಳು, ಹೇಳು ಚಂದ್ರಶೇಖರ್, ಹೇಳು ಎಂದು ಕೇಳಿದನು ಅಗಸ್ತ್ಯ. ಯಾವ ದಂಧೆ? ನನ್ಗೆ ಯಾವ ದಂಧೆ ಬಗ್ಗೆನೂ ಗೊತ್ತಿಲ್ಲ, ಸೀತಾ ಏನಾದ್ಲು ಅಂತನೂ ಗೊತ್ತಿಲ್ಲ ಎಂದು ತಡವರಿಸುತ್ತಾ ಉತ್ತರಿಸಿದನು ಚಂದ್ರಶೇಖರ್. ನನಗೆ ಗೊತ್ತೇ ಕಣೋ, ನೀನು ಅಷ್ಟು ಸುಲಭವಾಗಿ ಬಾಯಿ ಬಿಡಲ್ಲ ಅಂತ. ನಿನ್ನ ಹತ್ರ ಹೇಗೆ ಬಾಯಿ ಬಿಡಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಎಂದ ಕೌಸಲ್ಯ ಆತ್ಮ ಚಂದ್ರಶೇಖರ್ನನ್ನು ಕಣ್ಣಿನ ಶಕ್ತಿಯ ಮೂಲಕ ಮೇಲಕ್ಕೆ ಎಸೆದು ಗರಗರ ಸುತ್ತುವಂತೆ ಮಾಡಿತು. ಇದರಿಂದ ಚಂದ್ರಶೇಖರ್ಗೆ ಭಯ ಆವರಿಸಿತು. ಮತ್ತೆ ಚಂದ್ರಶೇಖರ್ನನ್ನು ಕೆಳಗೆ ಜೋರಾಗಿ ಬೀಳಿಸಿತು. ಬಿದ್ದ ರಭಸಕ್ಕೆ ಚಂದ್ರಶೇಖರ್ ಬೆನ್ನಿನ ಮೂಳೆ ಮುರಿಯಿತು. ಚಂದ್ರಶೇಖರ್ ನೋವಿನಿಂದ ಚೀರತೊಡಗಿದನು. ಇದೆಲ್ಲವನ್ನೂ ನೋಡುತ್ತಿದ್ದ ಕಿರಣಳ ಕಣ್ಣು ಒದ್ದೆಯಾಯಿತು. ಚಂದ್ರಶೇಖರ್ನನ್ನು ಜೀವಂತವಾಗಿ ಹಿಡಿದು ಕಾನೂನಿನ ಶಿಕ್ಷೆಗೆ ಒಳಪಡಿಸಬೇಕೆಂಬುದು ಅಗಸ್ತ್ಯನ ಧ್ಯೇಯವಾಗಿತ್ತು. ತಾನೇ ಕೌಸಲ್ಯ ಆತ್ಮದ ಬಳಿ ಮಾತನಾಡಲು ಅಗಸ್ತ್ಯ ತೀರ್ಮಾನಿಸಿದ.
ನೋಡಿ, ನಿಮಗೆ ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ನಾನು ಕೊಡಿಸ್ತೀನಿ, ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸಿ ಎಂದು ಕೌಸಲ್ಯ ಆತ್ಮವನ್ನು ಕೇಳಿಕೊಂಡನು ಅಗಸ್ತ್ಯ. ನ್ಯಾಯ ಕೊಡಿಸ್ತೀಯ? ನೀನು ನನಗ್ ನ್ಯಾಯ ಕೊಡಿಸ್ತೀಯ ಎಂದು ಹೇಳಿ ಜೋರಾಗಿ ನಗಲು ಶುರು ಮಾಡಿತು ಕೌಸಲ್ಯ ಆತ್ಮ. ಆ ಶಬ್ದವನ್ನು ಕೇಳಲು ಅಲ್ಲಿದ್ದವರಿಗೆ ಬಹಳ ಹಿಂಸೆಯಾಯಿತು. ತಮ್ಮ ಕೈಗಳಿಂದ ಕಿವಿಗಳನ್ನು ಮುಚ್ಚಿಕೊಂಡರು. ನಗುವುದನ್ನು ನಿಲ್ಲಿಸಿದ ಕೌಸಲ್ಯ ಆತ್ಮ, ಇವನು ಮಾಡಿರೋ ದ್ರೋಹಕ್ಕೆ ನಾನೇ ಸರಿಯಾದ ಶಿಕ್ಷೆ ಕೊಡ್ತೀನಿ, ಇವನ್ ಬಗ್ಗೆ ನಿನಗೆ ಗೊತ್ತಿಲ್ಲ, ಈ ರೀತಿ ನಾಟಕ ಮಾಡಿ ಜೀವ ಉಳಿತು ಅಂತ ಗೊತ್ತಾದರೆ ಮುಂದೊಂದು ದಿನ ನಿನ್ನ ಜೀವವನ್ನೇ ತೆಗಿತಾನೆ, ಉಂಡ ಮನೆಗೆ ದ್ರೋಹ ಮಾಡೋನು ಇವನು. ಇವನು ನನ್ನ ಮದುವೆ ಆಗುವಾಗ ಇವನ ಹತ್ರ ಏನೂ ಇರಲಿಲ್ಲ. ನಮ್ಮ ತಂದೆ ಇವನಿಗೆ ಕೆಲಸ ಕೊಟ್ಟು ಬಿಸ್ನೆಸ್ ಪಾರ್ಟ್ನರ್ ಮಾಡ್ಕೊಂಡ್ರು. ನಮ್ಮ ತಂದೆ ವ್ಯವಹಾರ ಎಲ್ಲ ಚೆನ್ನಾಗಿ ತಿಳ್ಕೊಂಡ. ನಮ್ಮ ತಂದೆ ನಮ್ಮಿಬ್ಬರಿಗೂ ಮದುವೆ ಮಾಡಿ ಅಳಿಯ ಅಂತ ವ್ಯವಹಾರ ಎಲ್ಲ ಇವನ ಕೈಗೆ ಕೊಟ್ಟು ಆರಾಮಾಗಿದ್ರು. ನಮ್ಮ ಆಸ್ತಿ ಮೇಲೆ ಕಣ್ಣು ಹಾಕಿದ ಇವನು ನಮ್ಮ ತಂದೆಗೆ ಕೊಟ್ಟಿದ್ದು ಸಾವಿನ ಉಡುಗೊರೆ. ಮನೆಯ ಕೆಲಸದವರಿಗೆ ದುಡ್ಡು ಕೊಟ್ಟು ಊಟದಲ್ಲಿ ವಿಷ ಹಾಕೋದಕ್ಕೆ ಹೇಳಿ ಅದನ್ನ ಹಾರ್ಟ್ ಅಟ್ಯಾಕ್ ಅಂತ ಸುಳ್ಳು ಸರ್ಟಿಫಿಕೇಟ್ ಕೊಡಿಸ್ದ. ಎಲ್ಲಿ ಈ ವಿಷಯ ನನಗೊತ್ತಾಗುತ್ತೋ ಅಂತ ಮನೆಗೆ ಬರುವಷ್ಟರಲ್ಲಿ ಮಗಳು ಕಿಡ್ನ್ಯಾಪ್ ಆಗಿರೋ ಥರ ನಟಿಸಿದ. ಮಗಳ ಮೇಲಿನ ಆಸೆ ತಂದೆ ಸಾವನ್ನ ಮರೆಯುವ ಹಾಗೆ ಮಾಡಿತು. ಒಂದೊಂದಾಗಿ ವಿಷಯ ನನಗೆ ಗೊತ್ತಾಗ್ತಿದೆ ಅಂತ ತಿಳ್ಕೊಂಡು ನನ್ನನ್ನೇ ಸಾಯಿಸೋಕೆ ಹೇಳಿದ ಪಾಪಿ ಇವನು. ಇಂಥವನನ್ನು ನಾನ್ ಸುಮ್ಮನೆ ಬಿಡಬೇಕಾ? ಇವತ್ತಿವನ್ ಬಲಿ ತಗೊಳ್ಳದೆ ನಾನು ಇಲ್ಲಿಂದ ಹೋಗಲ್ಲ. ಈ ದಿನಕ್ಕಾಗಿ ಎಷ್ಟು ವರ್ಷದಿಂದ ಕಾಯ್ತಾ ಇದ್ದೆ. ಇವನನ್ನ ಉಳಿಸೋಕೆ ಯಾರೇ ಅಡ್ಡ ಬಂದ್ರೂ ನಾನ್ ಯಾರನ್ನೂ ಉಳಿಸಲ್ಲ ಎಂದಿತು. ಎಲ್ಲವನ್ನೂ ಕೇಳಿಸಿಕೊಂಡ ಅಗಸ್ತ್ಯ ಇದನ್ನ ಉಪಾಯದಿಂದ ಬಗೆಹರಿಸಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡು, ಸರಿ, ನಾನು ನಿಮ್ಮ ಕೆಲಸಕ್ಕೆ ಅಡ್ಡಿ ಬರಲ್ಲ, ಆದರೆ ನನ್ನ ಕೆಲಸ ಬಾಕಿ ಇದೆ, ಅದನ್ನ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಎಂದು ಕೌಸಲ್ಯ ಆತ್ಮದ ಬಳಿ ಕೇಳಿದನು. ಕೌಸಲ್ಯ ಒಪ್ಪಿಗೆ ಸೂಚಿಸಿದಳು. ಕೌಸಲ್ಯ ಒಪ್ಪಿಗೆ ಪಡೆದ ಅಗಸ್ತ್ಯ ಚಂದ್ರಶೇಖರ್ ಬಳಿ ಹೋಗಿ, ನಾನು ನಿಮ್ಮನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು, ಇದು ಇನ್ವೆಸ್ಟಿಗೇಷನ್ ಲೆಟರ್ ಎಂದು ಒಂದು ಲೆಟರ್ ತೋರಿಸಿ, ಬೆಂಗಳೂರಿನಲ್ಲಿ ನೀವು ನಡೆಸುತ್ತಿರೋ ಮಕ್ಕಳ ದಂಧೆ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆ, ಅದರ ಬಗ್ಗೆ ನಮಗೆ ತಿಳಿಸಿ ಅಂದನು. ಹೇಳ್ತೀನಿ, ಇನ್ನೂ ಮುಚ್ಚಿಟ್ಟು ಏನೂ ಪ್ರಯೋಜನ ಇಲ್ಲ. ಹೌದು, ನಾನು ಬೆಂಗಳೂರಲ್ಲಿ ಮಕ್ಕಳ ದಂಧೆ ಮಾಡ್ತಾ ಇರುವುದು ನಿಜ. ಕಾರಣ ಏನು ಅಂದರೆ, ಇಲ್ಲಿಂದ ಕಳಿಸೋ ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಅರಬ್ ದೇಶಗಳಲ್ಲಿ ಬಹಳ ಡಿಮ್ಯಾಂಡ್ ಇದೆ. ಅವರು ಇಂತಹ ಹೆಣ್ಣು ಮಕ್ಕಳನ್ನ ತಮ್ಮ ತಮ್ಮ ಕೆಲಸಗಳಿಗೆ ಬಳಸಿಕೊಳ್ತಾರೆ. ಅದಕ್ಕೆ ಅವರು ತುಂಬಾ ದುಡ್ಡು ಕೊಡ್ತಾರೆ. ನಾನು ಒಂದು ದಿನ ಮುಂಬೈಗೆ ಹೋದಾಗ ಅಲ್ಲೇ ನನಗೆ ಗೊತ್ತಿರುವವರ ಮೂಲಕ ಈ ವಿಷಯ ತಿಳಿಯಿತು.
ನಾನ್ಯಾಕೆ ಈ ರೀತಿ ಮಾಡಿ ದುಡ್ಡು ಮಾಡಬಾರ್ದು ಅಂತ ಯೋಚನೆ ಮಾಡಿದೆ. ಅವರ ಹತ್ರ ಎಲ್ಲ ಕಾಂಟ್ಯಾಕ್ಟ್ ತಗೊಂಡು ನಾನು ಈ ದಂಧೆ ಶುರು ಮಾಡಿದೆ. ಬೆಂಗಳೂರಿಂದ ಮುಂಬೈಗೆ ಹೆಣ್ಣು ಮಕ್ಕಳನ್ನ ಕಳಿಸ್ತಿದ್ದೆ. ಬೆಂಗಳೂರಿಂದ ಮುಂಬೈಗೆ ಹೋಗೋ ದೊಡ್ಡ ದೊಡ್ಡ ಲಾರಿಗಳಲ್ಲಿ ಅವರನ್ನ ಸಾಗಿಸುತ್ತಿದ್ದೆ. ಆಮೇಲೆ ಮುಂಬೈನಿಂದ ಅವರು ಅರಬ್ ದೇಶಗಳಿಗೆ ಆ ಮಕ್ಕಳನ್ನ ಕಳಿಸ್ತಿದ್ರು ಎಂದನು ಚಂದ್ರಶೇಖರ್. ಸರಿ, ಸೀತಾನ ಯಾಕೆ ಕೊಲೆ ಮಾಡಿದೆ ಕೇಳಿದನು ಅಗಸ್ತ್ಯ. ಸೀತಾ ಸತ್ತಿಲ್ಲ, ಬದುಕಿದ್ದಾಳೆ ಎಂದನು ಚಂದ್ರಶೇಖರ್. ಸೀತಾ ನಮ್ಮತ್ರ ಇದ್ದಾರೆ ಸರ್ ಎಂದು ಕೂಗಿ ಹೇಳಿದನು ಚೇತನ್. ಎಲ್ಲರೂ ಚೇತನ್ ಕಡೆಗೆ ತಿರುಗಿದರು. ಚೇತನ್ ಸೀತಾಳನ್ನು ತನ್ನೊಡನೆ ಕರೆತಂದರು. ಸೀತಾಳನ್ನು ಕರೆದುಕೊಂಡು ಅಗಸ್ತ್ಯ ಇದ್ದಲ್ಲಿಗೆ ಬಂದ ಚೇತನ್, ಸರ್, ದಾರಿಯಲ್ಲಿ ಬರುವಾಗ ನಿಮ್ಮನ್ನ ಕಳುಹಿಸಿ ನಾನು ವಾಪಸ್ ಹೋಗಿದ್ದು ಇದೇ ಕೆಲಸಕ್ಕೆ. ಈ ಶಂಕರ್ ಕಾರ್ನಲ್ಲಿ ಹೋಗ್ತಾ ಇರೋದನ್ನ ನೋಡಿದೆ. ಹಿಂದೆ ಒಬ್ಬ ಹೆಂಗಸು ಮೈ ತುಂಬಾ ಬಟ್ಟೆ ಹಾಕಿಕೊಂಡು ಕೂತಿರೋದನ್ನ ನೋಡಿದೆ. ಅನುಮಾನ ಬಂದು ಹಿಂದೆ ಹೋದಾಗ ಇವರ ಆಟ ಬಯಲಾಯಿತು. ಅಷ್ಟೇ ಅಲ್ಲ, ಅಪೇಕ್ಷಾ ಫೋನ್ನಲ್ಲಿ ವಿನೋದ ಅವರಿಗೆ ಕಾಲ್ ಮಾಡಿ ಇಲ್ಲಿಗೆ ಬರೋದಕ್ಕೆ ಹೇಳಿದ್ದ ಈ ಚಂದ್ರಶೇಖರ್ ದಾರಿಯಲ್ಲಿ ಬರುವಾಗ ಅವರು ನನಗೆ ಸಿಕ್ಕಿ ವಿಷಯ ಹೇಳಿದ್ರಿ ಎಂದನು. ಹೌದಪ್ಪ ಅಗಸ್ತ್ಯ, ನಾನು ಮನೆಯಲ್ಲೇ ಇದ್ದೆ. ಮೊದಲೇ ಗೊಂದಲದಲ್ಲಿ ಇದ್ದ ನನಗೆ ಅಪೇಕ್ಷೆ ನಂಬರಿಂದ ಕಾಲ್ ಬಂದಿದ್ದು ನೋಡಿ ಖುಷಿಯಾಯಿತು. ಫೋನ್ನಲ್ಲಿ ಅವಳ ಧ್ವನಿನೇ ಕೇಳಿಸಿದ್ದು. ನಾನಿಲ್ಲಿ ಬಂದು ಸಿಕ್ಕಾಕೊಂಡಿದ್ದೀನಿ, ಬೇಗ ಬಂದು ನನ್ನ ಕರ್ಕೊಂಡು ಹೋಗು ಅಂತ ಹೇಳಿದ್ಲು. ನಾನು ನಿಜ ಇರಬೇಕು ಅಂತ ತಿಳ್ಕೊಂಡು ಬರುವಾಗ ದಾರಿಯಲ್ಲಿ ಚೇತನ್ ಸಿಕ್ಕ. ಇವನ್ ಜೊತೆ ಎಲ್ಲಿಗೆ ಬಂದ ಮೇಲೆ ಗೊತ್ತಾಯ್ತು ಇದೆಲ್ಲ ಈ ಪಾಪಿದೇ ಕೆಲಸ ಅಂತ ಹೇಳಿದಳು ವಿನೋದ. ಚಂದ್ರಶೇಖರ್ ಮಾಡಿದ ಕೆಲಸಗಳು ಅಗೆದಂತೆ ಹೊರಬಂದವು. ವಿಚಾರಣೆ ಮುಂದುವರಿಸಿದ ಅಗಸ್ತ್ಯ, ಸೀತಾ ಬದುಕಿದ್ರು ಅವಳು ಸತ್ತಿದ್ದಾಳೆ ಅಂತ ಯಾಕೆ ಸುಳ್ಳು ಹೇಳಿ ಎಲ್ಲರನ್ನ ನಂಬ ಹೋಗ್ ಮಾಡ್ದೆ ಎಂದು ಕೇಳಿದನು. ಅದನ್ನ ನಾನು ಹೇಳ್ತೀನಿ ಎನ್ನುತ್ತಾ ಅಗಸ್ತ್ಯ ಇದ್ದಲ್ಲಿಗೆ ಬಂದರು ಹರ್ಷವರ್ಧನ್.